Audio Jungle.
ಮಾನವಾರ್ಥಮಾವಿರ್ಭೂತಂ ಮಾನಮಯಾದಿಲಕ್ಷಕಂ ಶಿವರೂಪಂ ಶಿವಾನಂದಂ ವಂದೇ ಜಗದ್ಗುರು. ಶ್ರೀ ಜಗದ್ಗುರು ಶಿವಾನಂದ ಅವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಪರಮ ಪೂಜ್ಯ ಆತ್ಮಾನಂದಪ್ಪ ಅವರಿಗೆ ಹೆಮ್ಮೆಯು ಹಾಗೂ ಸುರೇಂದ್ರ ಗುರುದೇವರಿಗೆ ಪ್ರಮುಖರು ಹಾಗೂ ಇಲ್ಲಿ ಕೂಡಿದಂಥ ಎಲ್ಲ ಹೆಣ್ಮಕ್ಳು ಎಲ್ಲ ಎಲ್ಲ ದೇವ ಸ್ವರೂಪರು. ಹೆಣ್ಮಕ್ಳು ಎಲ್ಲ ಗಂಡ್ಮಕ್ಳು ಭಾವದ ದೇವ ಸ್ವರೂಪ. ಅಪ್ಪ ಅವ್ರ ನಿತ್ಯ ಶುದ್ಧ ಬುದ್ಧ ಆನಂದ ಸ್ವರೂಪದ. ನೀವೆಲ್ಲರೂ ಎಲ್ಲರೂ ಆನಂದ ಸ್ವರೂಪರು. ಅದು ಅದು ಆನಂದ ಹೆಂಗಂದ್ರೆ ನಿತ್ಯದ, ಯಾವಾಗಲೂ ಅದ, ಸರ್ವರೂಪದ, ಆ ಅದು ಸರ್ವ ವ್ಯಾಪಿ ಅದ. ಅದಕ್ಕೆ ಅವರು ಒಂದ ಯಾರು ಅವರು ಹೆಸರು ತಗೋದಿಕ್ಕಿಲ್ಲ. ಅವರು ವಿಶೇಷವಾಗಿ ಎಲ್ಲ ದೇವ ಸ್ವರೂಪಗಳು. ಮತ್ತು ಇನ್ನು ಮುಗಿಸುವಾಗ ಸಕಲ ಸಾಧು ಸಂತಗಳನ್ನು ಮುಗಿಸಿಬಿಡ್ತಿದ್ದಾರೆ. ಯಾಕಂದ್ರೆ ಎಲ್ಲರೂ ಬಂದು ಹೋಗ್ತಾರೆ ಹೊರಗ ಅಂತ ಒಂದು ವಿಚಾರವನ್ನು ಇವತ್ತ ಸದ್ಗುರುವಿನ ಲಕ್ಷಣ ಇರ್ತಾರೆ ಮಹಾತ್ಮರ. ಸದ್ಗುರುವಿನ ಲಕ್ಷ ಸದ್ಗುರು ಹೆಂಗ ಲಕ್ಷಣ ಈಗ ನೋಡ್ರಿ, ಹಾಲಿನ ಲಕ್ಷಣ ಹೆಂಗಿರ್ತೈತೆ ಅಂದ್ರೆ ಹೇಳ್ತಾರೆ. ಹಾಲಿನ ಲಕ್ಷಣ ಹೆಂಗ್ರಿ ಹೇಳ್ರಿ ನೋಡೋಣ. ಹಾಲು ಹೆಂಗಿರ್ತಾವ್ರಿ?
ಬೆಳ್ಳಿ.
ಅವು ಹುಡುಗ ಬಂತು ಕಳಿ ಹಾಲು ತಂದಿತ್ತು ಅಥವಾ ಸುಣ್ಣದ ನೀರು ತಂದಿತ್ತು, ಏನ್ ಮಾಡೋದ್ರಿ? ಹಾ, ಬೆಳದೈತೆ ಅಂತ ಹೇಳಿರಿ, ಅವು ಸುಣ್ಣದ ನೀರು ತಂತೆ
ಬೆಳಗಿದ್ದೆಲ್ಲ ಹಾಲಂತೇನೇನ ಕೇಳಾಕ್ತಾರ ಅವ್ರ.
ರುಚಿ ರುಚಿ ಇರಬೇಕು. ಆದ್ರೆ ಅದು ಕರ್ಸಾಕ ಬೆಳದ್ರು ಐತಿ, ಇದು ರುಚಿ ಐತಿ, ಕರ್ಸಾಕ ತಂದಿರ್ತಿ. ಮುಂದೆ ಮುಂದೆ ಏನ್ ಮಾಡಿದ್ರಿ? ಬೆಳಗುನು ಐತಿ, ರುಚಿನೂ ಐತಿ, ದ್ರವರೂಪ ಇಲ್ಲ. ಹಂಗ ಲಕ್ಷಣ ಎಲ್ಲ ಕೂಡಿದ್ರ ಗುರುವಿನ ಲಕ್ಷಣ ಅಂದ್ರ ಒಂದ ಒಂದು ಒಂದು ಏನಾರು ಇದ್ರ ಗುರುವಿನಲ್ಲಿ ಎಲ್ಲಾ ಲಕ್ಷಣ ಇರ್ಬೇಕು. ಗುರು ಅದಕ್ಕೆ ಯಾವ್ಯಾವ ಗುರು ಲಕ್ಷಣ ಅವು ಎಲ್ಲ ಇದ್ರ ಅವ್ರು ಗುರು ಸದ್ಗುರುಗಳು. ಅವ್ರು ಏನ್ ಮಾಡ್ತಾರೆ? ಸದ್ಗುರುಗಳು ತಮ್ಮಂಗ ಮಾಡ್ಕೋತಾರೆ. ಶಿಷ್ಯರು ಸ ಕಲ್ತರು ಕಲ್ತರು ಅದು ಏನ್ ಮಾಡ್ತಾವು? ತಮ್ಮಂಗ ಮಾಡ್ಕೋದಿಲ್ಲ ಅವು. ಅವು ತಾವು ಬೇದಕ್ಕ ಕೊಡ್ತಾವ ಕಲ್ತು. ಆದ್ರ ಗುರು ಹಂಗೆಲ್ಲ ತನ್ನಂಗ ಮಾಡ್ಕೋ ಶಕ್ತಿ ಗುರುವಿನಲ್ಲಿ ಇರ್ತೈತಿ. ಬೇಕಾದಂತ ಶಿಷ್ಯರಿರ್ಲಿ ದಡ್ಡಿದ್ರು ಸಹಿತ ಒಲವು ಮಾಡಿ ಬಂದ್ರ ಅಂದ್ರ ಹೇಳ ಕುಡಿ ಕುಕ್ಕಾರಿ ಅನ್ಯ ಪ್ರಾಣಿಗಳು ತನ್ನಂಗ ಮಾಡ್ಕೋತೈತಿ. ನಾವು ಮನುಷ್ಯರಾಗಿ ಮನುಷ್ಯ ಗುರು ಶಿಷ್ಯರನ್ನ ತನ್ನಂಗ ಮಾಡ್ಕೊಳಕ್ ತಯಾರಿಲ್ರಿ. ಇದೇ ಹಂಗ ನೋಡ್ರಿ, ಎಷ್ಟೋ ಭೇದ ಮಾಡ್ತೇವೆ ನಾವು. ಹಾ, ಅದೇನೋ ಹಿಂದೆ ಯಾ ಹೇಳ್ತಾರೆ, ಅವ್ರು ಕ್ಷತ್ರಿಯರಿಗೆ ಅಷ್ಟ ಬೋಧ ಮಾಡೋದು, ಉಳಿದ ಬೇಡ ಮಂದಿ ಅಂತ ಮಾಡೋಂಗಿಲ್ಲ. ಹಂಗ ಗುರುವಿನ ಲಕ್ಷಣನ ಅಲ್ಲ. ಗುರು ಎಲ್ಲ ಜೀವಿಗಳನ್ನ ಹೃದಯ ಅಂತಃಕರಣ ಮಾತ್ರ ಪರಿಪಕ್ವ ಇರಬೇಕು. ಎಲ್ಲ ಅಂತಃಕರಣ ಪರಿಪಕ್ವ ಇರ್ತಾವಂದ್ರ ಮಹಾತ್ಮರ ಮಾತುಗಳು ಬರ್ತಾವ. ಅದಕ್ಕೆ ಗುರು ವಚನವೇ ಶ್ರುತಿ, ಗುರು ವಚನವೇ ಸ್ಮೃತಿ, ಗುರು ವಚನವೇ ಸರ್ವ ಅಂತ ಯಾಕಂದ್ರ ಗುರುವಿನ ಮಾತು ಅಂದ್ರ ವೇದ ಉಪನಿಷತ್ತಿನ ಮಾತ್ರ ಅವು.
ಅನಾದಿ ಕಾಲದಿಂದ ಬಂದಂತ ಅನುಭವದ ಮಾತುಗಳನ್ನು ಅವರು ಅದನ್ನು ಕಂಡುಕೊಂಡು ಅದನ್ನು ನಡ ತೋರಿಸಿ ಅದನ್ನು ಮನುಷ್ಯ ರೂಪದಾಗ ಬಂದು ಮಾತು ಜನರನ್ನು ಉದ್ಧಾರ ಮಾಡಕ್ ಬಂದಾರ. ನಿಜವಾಗಿ ಸದ್ವಸ್ತಿನ ಅರಿವಿನ ಲಕ್ಷಣ ಹೇಳಕ್ ಬರೋದಿಲ್ಲ. ಈಗ ಹ್ಯಾಂಗ ಹಾಲಿನ ಲಕ್ಷಣ ಹೆಂಗ್ ಹೇಳ್ತೇವಲ್ಲ ಹಂಗ ಆನಂದದ ಲಕ್ಷಣ ಹೇಳಕ್ ಬರೋದಿಲ್ಲ. ದೇವರ ಲಕ್ಷಣ, ದೇವರ ಜ್ಞಾನ, ತಿಳುವಳಿಕೆ, ಈಗ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ ಅನ್ನೋದು ಒಂದು ಇದು ಅರಿವಿನಿಂದ ಹೇಳ್ತಾರೆ. ಇದು ಅದೇ ಅದ್ರ ಲಕ್ಷಣ ನಿರಾಕಾರ ವಸ್ತು. ನಿರಾಕಾರ ವಸ್ತುವಿಗೆ ಲಕ್ಷಣ ಏನಿರ್ತದ್ರಿ? ನಿರಾಕಾರ ಇದ್ದದಕ್ಕೆ ಲಕ್ಷಣ ಹೇಳಕ್ ಬರೋದಿಲ್ಲ. ಆದ್ರೂ ಸಹಿತ ವಿಚಾರ ಅನುಭವದಿಂದ ಒಂದು ತಮ್ಮ ಇದರಿಂದ ಅರಿವಿನಿಂದ ಹೇಳ್ತಾರ. ಅದ ಅದ ಅದನ್ನ ಮ್ಯಾಲ ತಿಳ್ಕೊಂಡು ನಾವು ಆ ಅದರಂತ ನಡಿಬೇಕು. ದೇವರ ನಿರಾಕಾರ ಅಂದ ಕೂಡಲೇ ಕಾಣುವಂಗಿಲ್ಲ, ಮತ್ತೆ ಇನ್ನು ಕಾಣೋದು ಎಲ್ಲಿ? ಆ ಅದನ್ನ ಕಾಣಬೇಕಾದ್ರೆ ಗುರುಗಳಲ್ಲಿ ಆ ಯಾರಲ್ಲಿ ಒಳ್ಳೆಯ ಗುಣ, ಆ ಸದ್ಗುರು ಲಕ್ಷಣಗಳು ಇರ್ತಾವ ಅವರಲ್ಲಿ ಅದನ್ನ ಹೋದ್ರ ಆ ಗುರುವಿನ ತನ್ನ ಅರಿವೇ ತನ್ನ ಗುರು ಅಂತೆಲ್ಲ ಅದರ ಲಕ್ಷಣಗಳನ್ನು ಈಗ ಈ ಗುರು ಮರುರೂಪದಿಂದ ನಮ್ಮ ರೂಪದಾಗ ಬಂದು ಮಹಾತ್ಮರು ಏನ್ ಮಾಡ್ತಾರೆ, ಉಪದೇಶ ಮಾಡ್ತಾರೆ. ಅದಕ್ಕೆ ಗುರು ಸದ್ಗುರುವಿನ ಬೆನ್ನ ಹತ್ತಬೇಕು ಅಂತ. ಯಾಕಂದ್ರೆ ನಿರಾಕಾರ ವಸ್ತುಗಳು ಕಾಣುವಂಗಿಲ್ಲ, ಸಿಗುವಂಗಿಲ್ಲ, ಬೋಧ ಮಾಡಂಗಿಲ್ಲ. ಅದಕ್ಕೆ ಗುರುವಿನ ಕೂಡ ನಾವು ಹೆಂಗ ಸದಾ ಅನುಕರಣೆ ಮಾಡ್ಬೇಕ್ರಿ. ಗುರುವಿನ ನೋಡ್ತಿದ್ವಿ ನಾವು ಆತ್ಮಾನಂದಪ್ಪ ಇದ್ದಾಗ ಹದಿನೈದು ವರ್ಷ ಸೇವೆ ಮಾಡಿದ್ವಿ. ಬೆಳಿಗ್ಗೆ ನಾಲ್ಕು ಗಂಟೆ ಅವ್ರು ಯಾವಾಗ ನಾಲ್ಕು ಗಂಟೆಗೆ ನಾವು ಬರೆದು ಹೊಂಟ್ರಂದ್ರೆ ಹಿಂಬಾಲಿ ಹೋಗ್ತಿದ್ರು. ಕೈಯಾಗ ಒಂದು ಲಾಟ ಕಡ್ಲಿ ತಗೊಂಡು ಬ್ಯಾಗ್ ತಗೊಂಡು ಕೈಯಾಗ ಕಡ್ಲಿ ತಗೊಂಡು ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ನಡು ಹೋಗಿ ಅಲ್ಲೇ ಬಂದು ಹೋಗಿ ಹೊಳ್ಳಿ ಮತ್ತೆ ಬರೋದು. ಹೋಗುವಾಗ ದಾರಿ ನಿಂತ್ ನಿಂತು ಪ್ರವಚನ ಮಾಡಿ ಹೇಳ್ತಿದ್ರೆ ಮಾತ್ರ ನೆನಪು ಏನೇನು ಬರ್ತಾವ ಅವ್ರ ಮಾತುಕತೆ. ಯಾಕ ಅವರು ಅನುಭವಕ್ಕೆ ಬಂದು ಶಿಷ್ಯ ಅಂದ್ರೆ ಏನೋ ಪ್ರಶ್ನೆ ಮಾಡಿ ಸಹಿತ ಹೋಗಿ ಹೋಗ್ತ ವಿಚಾರ ಮಾಡ್ಕೊಂತ ನಿಂತ್ಕೊಂತ ಹೇಳ್ಕೊಂತ ಹೋಗ್ತಿದ್ರು ಅವ್ರು. ಅದಕ್ಕೆ ಗುರುವಿನ ಬೆನ್ನು ಕಾಯ್ಬೇಕು. ಬರೀ ಶಾಸ್ತ್ರದಾಗ ಅಷ್ಟ ಬರೋದು ಅದನ್ನೇ ಕೇಳಿ ಗೋಣ್ ಹಾಕಿ ಹೋದ್ರೂ ಅದು ಉಪಯೋಗ ಅಲ್ಲ. ಗುರುವಿನ ಸೇವಾ ಮಾಡೋದಂದ್ರೆ ಅವ್ರ ಬೆನ್ನು ಬಿಡಬಾರ್ದು. ಯಾವ ಯಾವ ಕಾಲಕ್ಕೆ ಅವ್ರ ಅನುಭವದ ಮಾತು ಬರ್ತಾವ ಹೇಳಕ್ ಬರೋದಿಲ್ರಿ. ಹಾ ಅದಕ್ಕ ಗುರು ಗುರುವಿನ ಕಾಯುದಂದ್ರೆ ಏನ್ರಿ, ಸದಾ ಸದಾ ಇದ್ರೊಳಗೆ ಇರ್ಬೇಕಾಗ್ತದ. ಗುರುಗಳು ನೋಡ್ರಿ ಅವ್ರು ಎದ್ದು ಒಳಗ ಮಲ್ಕೊಂಡಿರ್ತಾರೆ. ಬೆಳಿಗ್ಗೆ ಕದ ನಾಲ್ಕು ಗಂಟೆ ಒಳಗೆ ಸಪ್ ಆದ್ರೆ ಬೇಕಾದಂತ ಶಿ ಗುರುವಿನ ಅದ್ರ ಕಡೆ ಲಕ್ಷ್ಯ ಇತ್ತಂದ್ರೆ ಶಿಷ್ಯನಲ್ಲಿ ಒಳಗೆ ಎತ್ತರ ಕೂಡ ಕದ ಸಪ್ಳ ಕೂಡ ಹೇಳ್ತಾನ್ರಿ. ಇಲ್ಲಾಂದ್ರೆ ಹೊರಗೆ ಮಾಡ್ಕೊಂಡು ಏಳುದು ಬಂದ್ರೆ ಯಕ್ಷಿರ ಹೇಳುದಿಲ್ರಿ. ಪಕ್ಕ ಒಂದು ಒಂದಷ್ಟು ಇರ್ತಾರೆ ಕುದುರೆಗಳಾಗ ಮೂರು ನಮೂನೆ ಕುದುರೆ ಇರ್ತಾವಂತ್ರಿ. ಪಕ್ಕ ಒಂದು ಜಾತಿ ಕುದುರೆ ಬೇರೆ, ನಡಮತಿ ಕಚ್ಚಾ ಕುದುರೆ ಒಂದು ಬೇರೆ ಐತಿ. ಯುದ್ಧ ಯುದ್ಧದ ಭೂಮಿ ನಡೆ ಯುದ್ಧ ಊರಾಕತ್ತಿರ ಕಾಯಿ ಪಕ್ಕ ಕುದುರೆ ಏನ್ ಮಾಡ್ತೀವಿ, ಯುದ್ಧ ಏನೋ ಸಾಧ ಸಾಧ ಧ್ವನಿ ಬರ್ತೈತಿ, ಎದ್ದು ಕೈಕಾಲ ಅದು ಸದ್ ಮಾಡ್ಬೇಕು ಕುಣ್ಯಾಕತ್ತೈತಿ ಅಂತ್ರಿ. ಅದು ಮಧ್ಯಮ ಕುದುರೆ ಏನ್ ಮಾಡ್ತೀವಿ, ಬಂದು ಎಬ್ಸೋ ಮಠ ಯಾಕ ಇದು ಅದ ಅಲ್ಲೇ ಮಾಡ್ಕೊಂಡೇ ಇರ್ತೈತಿ, ಬಂದು ಕತ್ತಿದಾಗ ಆಗ್ತೈತಿ. ಅದನ್ನ ಆವಾಗ ಹೇಳ್ತೈತ್ರಿ. ಅದ ಇನ್ನೊಂದ್ ಇರ್ತೈತಿ, ಅದು ಬಡಬಡ್ದ ಕಾಲ ಹಗಲ್ ಮಾಡ್ಕೊಂಡ್ ಬೀಳ್ತೈತ್ರಿ ಅದ ಕತ್ತು ಅಂತ ಹೇಗೆ ದುಡಿಯಾಡ್ಬೇಕ್ರಿ ಅವಕ್ಕ. ಹಾ ಹಂಗ ಶಿಷ್ಯ ಸೇವಾ ಮಾಡ್ತೇವ ಅಂದ್ರು ಪಕ್ಕಾ ಜಾತಿ ಕುಡಿದಿದ್ದಾಗ ಗುರುವಿನ ಬೆನ್ನ ಹತ್ತಿ ಬೀಳ್ಬೋದು, ಕಾಯ್ಬೇಕಾಗತ್ರಿ. ಮತ್ತೆ ಅವರು ಹಂಗ ಇರ್ತಾರ ಗುರುಗಳು. ನೋಡ್ರಿ, ನಮ್ಮ ಗುರುಗಳು ಸರ್ ಎಷ್ಟು ಇದು ಒಂದ ಊರ ಅಲ್ರಿ, ಒಂದ್ ಒಂದ್ ಹತ್ತು ಇಪ್ಪತ್ತು ಊರು ದರ್ದೊಂದ್ ಸರಿ ಅವ್ರು ಪುರ್ಸೊತ್ತ ಇರ್ತೈತ್ರಿ. ಒಂದೊಂದ್ ದಿವಸ ಮೂರ್ ಮೂರ್ ನಾಲ್ಕು ನಾಲ್ಕು ಊರ್ದ ಅದ ಒಂದ್ ದಂಧೆ ರೀ ಅವ್ರ. ಅಪ್ಪ ಅವ್ರು ಏನು ಕಿತ್ತ ಹಾಕಿ ಕೊಡ್ತಿದ್ರು ಆತ್ಮಾನಂದ ಅಪ್ಪ ಅವರು, ಅದನ್ನ ಪರಿಪಾಲನೆ ಮಾಡಿದ್ರು ಅಂದ್ರೆ ಅವರು ಒಬ್ಬರೇ ನೋಡ್ರಿ. ಅವ್ರು ಯಾವ ಯಾವ ಪ್ರಕಾರ ಆತ್ಮಾನಂದಪ್ಪ ಅವರು ಇದ್ರ ಯಾವ ಸಂಗ್ರಹ ವೃತ್ತಿಲ್ಲ. ಯಾಕಂದ್ರೆ ಏನೋ ಈ ವಿಷಯಗಳು ಯಾವ ಏನೋ ಕೊಟ್ಟರು ಸಹಿತ ಹೊಳ್ಳಿ ಅವ್ರ ಹೃದಯದಾಗ ಹಾಕ್ತಿದ್ರು. ಇವತ್ತು ಒಬ್ಬರ ಅರ್ಬಿ ತಂತ ಯಾರ ವ್ಯಾಪಾರ ನಿಮಗ ಇದನ್ನ ಅರ್ಬಿ ತಂದ ಇವತ್ತು ಏ ಇದು ಬರ್ಪ ನೀವು ವರ್ಷ ಬಂದ್ರೆ ಏ ಇಲ್ಲಪ್ಪ ಇದನ್ನ ಮತ್ತೆ ಯಾರ ಕಷ್ಟ ಅದ ಹಿಂಗಾದ್ರೆ ಯಾರ ಅವ್ರು ಕೊಟ್ಟು ಬಿಡ್ತಿದ್ರ ಅಲ್ಲಿ ತಾನೇ ಹಿಂಗ ಅವ್ರ ಸಂಗ್ರಹ ವೃತ್ತಿ ಇರ್ತಿರ್ಕಿಲ್ಲ. ಯಾಕೆ ಸಂಗ್ರಹ ವೃತ್ತಿ ಅಂದ್ರೆ ಜಗಳ ಚಾಲೋ ರೀ. ಯಾವ ಮಠ ಮನೆಯಲ್ಲಿ ಸಂಗ್ರಹ ವೃತ್ತಿ ಇತ್ತಂದ್ರೆ ಈಡಾಗ ಆಸ್ತಿ ಮಾಡ್ತಾರ ನೋಡ್ರಿ, ಬಡದಾಡತ್ತ ಮಕ್ಕಳದು ಮತ್ತೆ ಯಾಕೆ ಬಡಾಡ್ತಾವ, ಈಡಾಗ ಆಸ್ತಿ ಮಾಡಿದ್ರೆ ಹೆಚ್ಚು ಬಡಾಡ್ತಾವ. ಹಾ ಶಾಸ್ತ್ರ ಅಡ್ಡಾಡಿ ನಾಲ್ಕು ಮನೆ ಅಡ್ಡಾಡಿ ಕಾರ ನಾಲ್ಕು ರೂಪಾಯಿ ಸೋಮವಾರ ಶಾಸ್ತ್ರ ಹೇಳುದು ಕೇಳೋದು ಮಾಡಿದ್ರೆ ಯಾರು ಶಿಷ್ಯರ ಹಾಕಿ ಹೋಗುದ್ರಿ. ಮಠಕ್ಕೆ ಅದಾರಲ್ರಿ ಗಿಡ ಗಿಡಕ್ಕೆ ಇಲ್ಲೇ ವಾಸ ಮಾಡ್ಕೊಂಡ ಆ ಪ್ರಯಾಣದಾಗ ಕೈಯ ಕೈನ ಪ್ರಯಾಣ ಮಾಡ್ಕೊಂಡು ಕೈಯಾಗ ಭಿಕ್ಷಾ ಬೇಕಂದ ಅಪ್ಪಗಳು ಮನುಷ್ಯ ಬಂದ ಅತಿಥಿಗಳಿಗೆ ಉಣ್ಸಾಕ ಹತ್ತಿದ್ರೆ ಯಾರ ಮಠಕ್ಕೆ ಅದಕ್ಕೆ ಮರಿ ಹಾಕಂದ್ರ ಅಕ್ಕಾರ್ರಿ. ಆಸ್ತಿ ಇತ್ತಾದ್ರ ನಾ ಮರಿ ಹಾಕಿ ನಿಮ್ ಬಾವು ಮರಿ ಹಾಕೊಂಡ್ ಕುಂಡಿರ್ತಾವ್ರಿ ಎಲ್ಲ. ಎಲ್ಲ ಹಂಗಾಗಿ ಈಗ ದೇಶದ ಎಲ್ಲ ಬಾವು ಮರಿ. ಆ ಯಾರ ದಾರದಾನ ಮನಿ ಯಾರ್ದಾರ ಗಂಟಿಗೆ ನಾನ ಧನಿ. ದಾರದ ಮನಿ ಏನ ಸರ್ ಮನಿ ಮನಿ ಯಾರು ಏನೇನ್ ತರ್ತಾರ, ಆ ಸಾವುಕಾರ ಏನ್ ತರ್ತಾರ, ಇದು ಅದ ಅದ ಧ್ಯಾನ ಸುಳ್ಳು ಇವು. ಅದ ಹಿಂಗ ಡಂಬಾಚಾರ ಉಪಯೋಗ ಅಲ್ಲ. ಆ ಮಹಾತ್ಮರು ಏನ್ ಗೊತ್ತಾ, ನಿಜವಾಗಿ ನಿನ್ನ ಅರು ನಿನ್ನ ಗುರುಪ ನೀ ಅರು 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 ಹೇಳ್ದಂಗ ನಿನ್ನ ವಿಚಾರ ಮಾಡ. ನಾ ಹೇಳ್ತೇನೆ, ಅಪ್ಪ ಹೇಳ್ತೇನೆ, ನಾ ಹೇಳ್ತೇನಂತ ಮಗ ಹೋಗಬೇಡ, ನಿನಗೂ ಜ್ಞಾನ ಅರಿವು ಐತಿ, ವಿಚಾರ ಮಾಡು, ಅನುಭವಕ್ಕೆ ಬಂದ್ರೆ ಒಪ್ಪು. ಹಿಂಗ ನಮ್ಮನ್ನು ಏನ್ ಮಾಡ್ತಿದ್ರು ಅಂದ್ರೆ ಯುದ್ಧ ಸ್ಥಿತಿ ಇದ್ದಂಗ ಹೇಳಿ ತಿಳಿಸ್ಕೊಡ್ತಿದ್ರು. ಅದಕ್ಕೆ ಮಹಾತ್ಮರನ್ನ ಕಾಯುದು ಹುಡುಗೋದು ಬಹಳ ಕಷ್ಟ ರೀ, ಅಂತ ಸಿಗುದವ್ರ ಕಷ್ಟ ರೀ. ಎಷ್ಟೇ ಎಲ್ಲೋ ಪುಣ್ಯಾತ್ಮರು ಮಹಾತ್ಮ ಸಿಗುದಿಗೆ ಸಜ್ಜನ ಸಿಗುದು ದುರ್ಲಭ ಹಾಕೊಂಡ್ ಕೂತತ್ರಿ. ಊರೊಳಗೆ ನಮ್ಮ ಈಗ ನಮ್ಮ ಊರ್ದ ಹೇಳ್ತಾರೆ ಕೈ ಕಟ್ಟಾಗ ಕೈ ಬ್ಯಾನ್ ಬಳ್ಳಿ ಮ್ಯಾಲ ಸಿಗ್ತಾರೆ ಅನ್ನೋದು ಮಂದಿ ಅಂತ ಅನ್ಸಾಕತ್ತೈತಿ. ಎಲ್ಲ ಅವ ಆಗ್ಯಾವ್ರಿ. ಗುಟ್ಕಾ ತಿನ್ನೋದು, ಕುಡಿಯೋದು, ಹೊಡೆಯೋದು, ಬಡದಾಡೋದು ಏನು ಹೊಲಸರಾಗ್ರಿ. ಆ ಮನುಷ್ಯರ ಅನ್ನೋದು ಸಿಗೋದು ಕಷ್ಟ ಹಾಕೊಂಡ್ ಕುಂತೈತಿ. ಹತ್ತಾಗ ಮತ್ತೆ ಇಂತಾಗ ಶಿವಪೇಟೆ ಒಳಗ ಸಣ್ಣ ಊರು ನೋಡಿದ್ರ ಆ ನಮ್ಮ ಕುರುಬರ್ ಸಾಹೇಬ್ರು ಒಂದು ಕಿತ್ತ ಹಾಕಿ ಎಲ್ಲೆಲ್ಲಿ ಹೋಗ್ಯಾರಲ್ಲ ಹಿಂಗೆ ತಿರುಗಾಡ್ತಾವ್ರಿ. ಇಲ್ಲಿ ಅಷ್ಟ ಅಂತ ಅಲ್ಲ. ಆ ಅಲ್ಲ ಹೊಸೆಟ್ಟಿ ಆಗಲಿ, ಗುಂಡ್ಯಾನಟ್ಟಿ ಆಗಲಿ, ಆ ಮುಗುಳಿ ಆಗಲಿ, ಬ ಎಷ್ಟು ಒಂದು ದಿನ ದೊಡ್ಡದಿಂದ ಕೂಡಿ ಮಾಡ್ತಾರೆ, ಶಾಸ್ತ್ರ ನಡೆಸ್ತಾರ. ಇದು ಎಷ್ಟು ಪುಣ್ಯ ರೀ. ಅವ್ರು ಅವರು ಅವರು ಆತ್ಮಾನಂದದಿಂದ ಪಡ್ಕೊಂಡ್ರು. ಇವರಿಂದ ಆತ್ಮಾನಂದರು ಎಷ್ಟೋ ಮಂದಿ ನೋಡಿರೋದಿಲ್ಲ. ಸರ್ ನೋಡಿದ್ರು, ಈಗ ಸರ್ನು ಕಳ್ಕೊಂಡು ಅವರು ಗ್ರಂಥಗಳದಾವ, ಅವ್ರು ಮಾಡಿದಂಥ ಕ್ಯಾಸೆಟ್ಗಳದಾವ, ಏನೇ ಅವರು ಎಷ್ಟು ಅದನ್ನ ಬಿಟ್ಟು ಹೋಗಿದ್ದಾರೆ. ಆ ಅದ ಅದ ಅವರು ನೆನಪು ಮಾಡ್ಕೊಂಡು ನಾವು ದರ್ ದಿವಸ ಈ ಎರಡು ಹೊತ್ತಲ್ಲಿ ಶಾಸ್ತ್ರ ಪ್ರವಚನ ತಪ್ಪಿಸ್ಬಾರ್ದು. ಈಗ ಸಂಜೆ ಹೊತ್ತು ಬೆಳಿಗ್ಗೆ ಮನೆ ಒಳಗೆ ಬರಾನಾಗಿದ್ರು ಮನೆ ಒಳಗೆ ದೇವರು ಜಗಲ್ ಇರ್ತಾವ, ಮನೆ ದೇವ್ರ ಮನೆ ಇರ್ತಾವ, ಪರ್ಸಾದ ಇರ್ತಾವ, ಮಕ್ಳು ಮೊಮ್ಮಕ್ಳು ಇರ್ತಾವ, ಮರಿಮಕ್ಳು ಕರ್ಕೊಂಡು ಒಳ್ಳೆಯ ಮಾತುಗಳನ್ನು ಆ ಅವು ಬುದ್ಧಿ ಹೇಳಕ್ ಕಲಿಬೇಕ್ರಿ. ಯಾಕಂದ್ರೆ ದೊಡ್ಡವರು ಯಾವ ಪ್ರಕಾರ ಇರ್ತಾರ, ಸಣ್ಣವರು ಆಚರಣೆ ಮಾಡ್ತಿರ್ತಾರೆ. ದೊಡ್ಡವರು ಹೋದ ದಾರಿನ ಇತರರು ಅನುಕರಣೆ ಮಾಡ್ತಿರ್ತಾರ. ದೊಡ್ಡವ್ರು ಅಂದ್ರೆ ಅವ್ರ ಮನ್ಯಾಗ ಯಾರು ಇರಲಿ, ಹಿರಿಯರು ಇರಲಿ, ಒಳ್ಳೆಯ ಅನುಕರಣೆ ನಮಗೂ ಇರಬೇಕು. ನಮ್ಮ ಹೇಗೆ ತಪ್ಪಾದ್ರು ನಾವಾದ್ರೂ ಚುಟ್ಟ ಸೇರ್ಕೊಂಡ ಮಕ್ಕಳ ಚುಟ್ಟ ಬಾತು ಮಾಡಬಾರ್ದು. ಯಾವ್ದೇ ಆಗಲಿ ಜನರು ಎದುರಿಗೆ ಅದು ಕೆಲಸ ಮಾಡಕ್ ಹೋಗ್ಬಾರ್ದು. ನಾವು ಯಾಕೆ ಅನುಕರಣೆ ಮಾಡ್ತಾರೆ. ನಮ್ಮ ಅಪ್ಪಗಳು ಕುಡಿತಿದ್ರು ನೋಡ್ರಿ, ಅದನ್ನ ಮಲಯಾಳ ಪದ್ಧತಿ ಅದು ಕುಡಿತಿದ್ರು ಇಲ್ಲ ಗೊತ್ತಿಲ್ಲ. ಆ ಚಿಲ್ಮಿ ಕೊಟ್ಟು ಬಿಟ್ಟಾರ ಅವ್ರ ಕೈಯಾಗ ಒಂದು ಸೇರ್ತಿದ್ರು ಅಂತೆ. ಅದೇ ಅವ್ರು ಶಿಷ್ಯರೆಲ್ಲ ಸೇರಾಕ ಶುರು ಮಾಡಿಬಿಟ್ರು ಅವು. ಹಾ ಅವರು ಕಾದ ಅವರು ಸಿದ್ಧ ಸಿದ್ರು ಮಲಯಾಳಪ್ಪನವರು ಒಮ್ಮೆ ಮುರುಗೋಡದಾಗೆಲ್ಲ ದಾಟಿ ಹೊಂಟಿದ್ರಂತ್ರಿ. ಕಾಜು ಮಾಡೋ ಕಾರ್ಖಾನೆ ಇತ್ತು, ಅಲ್ಲಿ ಕಾಜು ಕರಗಿಸಿ ಬಳಿ ಮಾಡ್ತಿದ್ರು.
ಬಳಿ ಬಳಿ ಮಾಡೋದು.
ನೀರಡಿಕೆ ಆಗಿತ್ತಂತ. ಹೊಳ್ಳಿ ದಾರ್ಯಾಗ ನೋಡಿ ನೀರು ಇಲ್ಲಿ ನೀರು ಅಂದ ಕೂಡಲೇ ಇಲ್ಲಿ ಊರ ಅಲ್ಲಿ ಹೋಗೋಣ ಅಂತ ಹೊಳ್ಳಿ ನೋಡಿದಾಗ ಎಲ್ಲರೂ ಅವ್ರು ಹೆಂಗೆ ವಸ್ತ್ರ ಸುತ್ತಿದ್ರು ಹಂಗೆ ವಸ್ತ್ರ ಸುತ್ತಿದ್ರು, ಹೆಂಗೆ ಹೆಜ್ಜೆ ಹಾಕ್ತಿದ್ರು ಹಂಗೆ ಗುರು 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 ಅನುಕರಣೆ ಮಾಡಾಕ ಹಿಂಗೆ ಮಾಡ್ತಿದ್ರು. ಅವ್ರು ಸುತ್ತ ಪಡ್ಕ ಸುತ್ತ ವಸ್ತ್ರ ಸುತ್ತ ಸುತ್ತುದು, ಅವ್ರ ಮಾತು ಹೇಳ್ದಂಗ ಮಾತಾಡೋದು. ಏ ಮಂದಿ ಎಲ್ಲ ನನ್ನಂಗ ಶಿಷ್ಯಾರ ಅಂತೇಳಿ ಅವ್ರಿಗೂ ಅಂದವ್ರ ಅಲ್ಲಿ ಕಾದು ಕರ್ಸು ಇದು ಬಂದ್ಬಿಟ್ಟೆ, ನೀರೆಲ್ಲ ಬರೀ ಕುಡಿದ ಕಾದು ಕರೆದಿದ್ದ ಇದನ್ನ ಒಂದು ಲೋಟ ತಗೊಂಡು ಕಾದು ಕರೆಸಿದ್ರ ಕುಡಿದ್ಬಿಟ್ರ ಅಂತ. ಕುಡಿದ ಕುಡ್ದಾಗ ಅವ್ರು ಅದಕ್ಕೆ ಬೆನ್ನು ಹತ್ತಿದವ್ರು ಅಲ್ಲ, ಅವರ ವಿಷಯಕ್ಕೆ ಬೆನ್ನು ಹತ್ತಿದವರು. ಕುಡಿ ಯಾಕೆ ಕುಡಿಯಾಕ ಅವ್ರ ಮಾತು ಕುಡಿದ ಈ ಕಡೆ ಇಲ್ಲಿ ಹಿಡಿದು ತೆಗೆದು ಕಾದು ಹೋಗೋದ್ರ ಅಂತ ತೆಗೆದ್ರೆ ಹಂಗ ಬರೀ ಸೋಲ್ ಹಾಕಕ್ ನಾವು ಬೆನ್ನು ಹತ್ತೇವಲ್ಲ ಹೊರತಾಗಿ ಮಾ ಮಹಾತ್ಮರಂಗ ಆಚಾರ ವಿಚಾರ ನಾವು ಕಲ್ಕೋಬೇಕ್ರಿ. ಅದಕ್ಕೆ ದೊಡ್ಡವರು ಹೋದ ದಾರಿ ಅನುಕರಣೆ ಮಾಡ್ತಾರೆ. ದೊಡ್ಡವ್ರು ಅಂದ್ರೆ ಯಾರು ಮನ್ಯಾಗ ಹೆಣ್ಮಕ್ಳು ಆ ಮನೆ ಹಿರಿಯ ಅವ್ರದ್ದು ಜವಾಬ್ದಾರಿ ಇರುತ್ತೆ, ಅವರ ದೊಡ್ಡವರು. ಊರಿ ಊರೊಳಗ ಆ ಊರು ಹಿರಿಯರ್ ಇರ್ತಾರಪ್ಪ, ಅವರು ಒಂದು ನೀತಿವಂತ ಇರ್ಬೇಕು, ದೇಶ ಅವರು ನೀತಿವಂತ ಇರ್ಬೇಕು. ಅದಕ್ಕೆ ಅಪ್ಪ ಅವ್ರು ಹೇಳ್ತಿದ್ರಿ, ಆತ್ಮಾನಂದಪ್ಪ ಅವರು, ಇದು ರಾಜಕೀಯ ಆಗಲಿ ಏನಾಗಲಿ ಆ ಮಹಾತ್ಮರ ಕೈಯಾಗ ಸಿಗ್ಬೇಕಂತ. ಇದು ಬರೇ ರಾಜಕೀಯ ಅಂದ್ರೆ ಮಹಾತ್ಮ ಇದನ್ನ ಮಾಡ್ಕೊಂಡು ಸ್ವರೂಪ ಜ್ಞಾನ ಮಾಡ್ಕೊಂಡು ಅವ್ರಿಗೆ ಹಿಂದೆ ನೋಡ್ರಿ ಎಷ್ಟೆಷ್ಟೋ ಮತ್ತೆ ಇದು ಶಿವಾಜಿನವರ ಎಲ್ಲ ಮಹಾತ್ಮ ಅಂತ ಇದನ್ನ ಪಡೆದಾರ ಮತ್ತೆ ರಾಜ್ಯರಾಜರು. ಅದಕ್ಕೆ ನಾವು
ಎಲ್ಲ ಪುರಾಣದಿಂದ ಐತಲ್ಲ, ರಾಮ ಕೃಷ್ಣ ಎಲ್ಲ ಬ್ರಹ್ಮನಿಷ್ಠರ.
ಅವೆಲ್ಲ
ಎಲ್ಲ
ರಾಮ ಪುರಾಣ ಬಿಡ್ರವ ಅದ ಬರ್ತಾರ ಮಂದಿ ಇಂಥ ಮಂದಿ ಐತೆ ಅಂತೇಳಿ ರಾಮಾಯಣ ಬರಿಬೇಕಾದ್ರೆ ನೋಡ್ರಿ ಅವ್ರು ಇನ್ನೂ ರಾಮಾಯಣ ಹುಟ್ಟು ಹುಟ್ಟಕ್ಕಿಂತ ಮೊದಲ ಬರ್ತಾರ್ರಿ.
ಮೊದಲು ಬರ್ತಾರೆ ವಾಲ್ಮೀಕಿ.
ಅದ್ರ ಅರ್ಥ ಏನೋ ಮುಂದೆ ಇಂಥ ಮಂದಿ ಐತೆ ಅನ್ನೋದಕ್ಕ ಬರ್ತಾರ್ರಿ ಅವ್ರ. ಹಾ, ಅದಕ್ಕ ಆ ಪುರಾಣ ಸುಳ್ಳು ಅನ್ನಂಗಿಲ್ಲ. ಪುರಾಣ ಹೇಳಿದ್ದು ಈ ಮಂದಿ ನಮ್ಮ ಪುರಾಣನೇ ಅದ ಮಂದಿ ಅದ ಆ ಪುರಾಣ ನಮ್ಮದ ಪುರಾಣ. ಯಾವ ಒಬ್ಬ ಪುರಾಣ ಗಟ್ಟು ಬಿದ್ದಂತ ಕರ್ತ ರಾಮಾಯಣ ಪುರಾ ಪುರಾಣ ಬರಕತ್ತಂತ ಏನು ಬರೀ ಅವ್ರದ್ದು ಬರ್ತೀರಿ ನಮ್ದೊಂದು ಪುರಾಣ ಬರ್ರಿ ಅಂತಂದ್ರೆ ಶಾಸ್ತ್ರ ಹೇಳಕಂತಿದ್ದ ನಮ್ದೊಂದು ಪುರಾಣ ಬರ್ರಿ ಏನ್ ಬ್ಯಾಡ ಬಿಡ ಅಂದ್ರಂತ. ಏ ಬರ್ರಿ ಬರ್ರಿ ಆಯ್ತು ಒಂದು ತಿಂಗಳು ಎರಡು ಮೂರು ತಿಂಗಳು ಅಲ್ಲಿ ಕೊಡ್ಪ ಬರೋದು ಕೊಡ್ತೇನೆ ಆಯ್ತು. ಬ ಬರೇ ಇಲ್ಲ ಒಂದು ಎರಡು ತಿಂಗಳು ಬಿಟ್ಟು ಬರ್ಯಾಕ ಏ ಬರ್ಯಾಕತ್ತೆ ನಾನಂತ. ಏ ಹಾ ಹಾ ಬರ್ಯಾಕತ್ತೇನಂತ.
ಬೀರ್ಬಲ್ಲ ಬೀರ್ಬಲ್ಲ ಬರ.
ಎಲ್ಲಿಗೆ ಬಂದೈತಿ ಈಗ ರಾಮನ ಹೆಂಡತಿ ಸೀತಾನ ರಾವಣ ಹೋದ ನಿನ್ನ ಹೆಂಡತಿ ಯಾರು ಹೋದಾರ ಅಂತ ಹೇಳಿದಂತ ನಾನು ಪುರಾಣ ಬೇಡ ಅಂದಂತ. ಹಾ ಅದನ್ನ ಪುರಾಣ ಹಂಗ ನಮ್ಮ ಹೆಸರು ಗಳಿಸ್ಕೊಂಡ್ರೆ ಸಾಕು, ಏನಾರು ಮಾಡುವಲ್ಲ ಅದರ ಹಿನ್ನೆಲೆ ನೋಡ್ಬೇಕಲ್ಲ. ಅದಕ್ಕೆ ನಮ್ಮ ಹಿನ್ನೆಲೆ ನಾವು ನೋಡ್ಕೊಂಡು
ಎಲ್ಲಾರ್ದು ಒಂದೊಂದು ಪುರಾಣ ಐತೆ.
ನಮ್ಮ ಹೆಜ್ಜೆ ತಪ್ಪಾದ್ರಿ.
ಎಲ್ಲರ ಜೀವನ ಚರಿತ್ರೆ ಒಂದೊಂದು ಪುರಾಣ ಆಗ್ತದೆ.
ನಮ್ಮ ಯಾವಾಗಲೂ ನಡೆ ನುಡಿ ಕಡೆ ಬಂದರು ಇದ್ದರೆ ಜನ್ಮ ಕಡೆ ಅಂದಂಗ ಆ ಎಲ್ಲೇ ಕುಂತಲ್ಲೇ ನಿಂತಲ್ಲೇ ಯಾರ ಮನಸ್ಸು ನೋವಾಗದಂಗ ನಡ್ಕೊಳ್ಬೇಕು. ಮೊದಲು ಮನೆ ಒಳಗೆ ಊರ ನಡ್ಕೊಂಡ್ರೆ ಮಹಾತ್ಮರು ಹೇಳಿ ಮಾತುಗಳು ನಡೆದ ಅವ್ರ ಲಕ್ಷಣಗಳು ನಮ್ಮಲ್ಲಿ ಬರ್ತಾವ, ಸದ್ಗುರುವಿನ ಲಕ್ಷಣ. ಮತ್ತು ಬರೀ ನಾವು ಬಾಯಿಲೆ ಹೇಳಿದ್ವು ಆ ಮಾತಿನಂತೆ ನುಡಿ ಇಲ್ಲ ಅಂದ್ರೆ ತೊಗೊಂಡು ಕೃತಿ ಇಲ್ಲ ಅಂದ್ರೆ ಏನು ಮಾಡೋದು? ಆ ಹೇಳೋದ ಜೇನು ಮಾತುಗಳನ್ನು ಹೇಳಕ್ ಬರ್ತೈತಿ. ಮನಸ್ಸಿನೊಳಗೆ ನಾವು ಹೃದಯದೊಳಗೆ ಹಾಲಾಲ ಹೋಗ್ಬೇಕಲ್ಲ, ಆ ಹೊಲಸು ಭಾವನೆಯೊಳಗೆ ಹೋಗ್ಬೇಕು. ಅದ ಸೂಚನಾ ಯಾ ಮಹಾತ್ಮರು ಶಿಷ್ಯರಾಗ್ಯಾವು, ಯಾವ್ದೋ ಗುರುವಿನ ಶಿಷ್ಯರಾಗಲಿ, ಸಿದ್ಧಾರೂಢ ಶಿಷ್ಯರಾಗಲಿ, ಆತ್ಮನಂತೆ ಯಾವುದೇ ಮಹಾತ್ಮರು ಶಿಷ್ಯರಾಗಿಲ್ಲ ಅಂದ ಮ್ಯಾಲ ಮಹಾತ್ಮರಿಗೆ ಹೆಸರು ತರ್ಬೇಕು. ಹೆಂಗೆ ಹೆಣ್ಮಕ್ಳು ಗಂಡನ ಮನೆ ತಂದೆ ತಾಯಿ ಮನೆ ಗಂಡನ ಮನೆ ಹೆಂಗೆ ಹೆಸರು ತರ್ತಾರೋ ಹಂಗೆ ಗುರುವಿನ ಮಕ್ಕಳಾಗಿ ಅಂದ್ಮೇಲೆ ಗುರು ಹೇಳಿದ ಪ್ರಕಾರ ನಾವು ನೀವು ನಡ್ಕೊಂಡು ಈಗ ಮಾನವ ಜನ್ಮ ಸಾರ್ಥಕ ಮಾಡ್ಕೊಂಡು ಅಂತೇಳಿ ನಾನೊಂದು ಎರಡು ಮಾತಿಗೆ ವಿರಾಮ ಇರ್ತೇನೆ. ಓಂ.
<coughs>